ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಮೋಕ್ಷದ ಅಥವಾ ಮೌನಿ ಏಕಾದಶಿ ಕಥೆಯ ಬಗ್ಗೆ ನೋಡೋಣ ಬನ್ನಿ. ಪ್ರಾಚೀನ ಕಾಲದಲ್ಲಿ ಭದ್ರಾವತಿ ಎಂಬ ರಾಜಧಾನಿ ಇತ್ತು. ಅಲ್ಲಿ ವೈಕುಂಠನಾಥ ಎಂಬ ಪರಾಕ್ರಮಿ ಹಾಗೂ ಧಾರ್ಮಿಕ ರಾಜನು ಆಡಳಿತ ನಡೆಸುತ್ತಿದ್ದನು. ರಾಜನು ಪ್ರಜಾಪ್ರೇಮಿ, ಧರ್ಮನಿಷ್ಠ ಮತ್ತು ಸತ್ಯವಂತನಾಗಿದ್ದರೂ ಒಮ್ಮೆ ಆತನಿಗೆ ಒಂದು ಅತ್ಯಂತ ವಿಚಿತ್ರವಾದ ಕನಸು ಬಂತು. ಆ ಕನಸಿನಲ್ಲಿ ರಾಜನ ತಂದೆ ನರಕಯಾತನೆಯಲ್ಲಿ ಸಂಕಟಕ್ಕೆ ಒಳಗಾಗಿರುವುದನ್ನು ಕಂಡನು. ಅವರ ದೇಹ ಸಂಪೂರ್ಣ ಸುಟ್ಟು ಹೋಗಿದಂತೆ ತೋರಿ ನೋವಿನಿಂದ ಬಳಲುತ್ತಿದ್ದರು. ರಾಜನು ತನ್ನ ತಂದೆಯನ್ನು ಕಂಡ ಕ್ಷಣವೇ ಕಣ್ಣೀರು ಸುರಿಸಿದನು ಮತ್ತು ಕಾರಣವೇನು ಎಂದು ಕೇಳಿದನು. ತಂದೆಯು ಹೇಳಿದರು, ನಾನು ಭೂಲೋಕದಲ್ಲಿ ಇದ್ದಾಗ ನೀನು ನ್ಯಾಯಪಾಲನೆಯಲ್ಲಿ ಶ್ರೇಷ್ಠನಾಗಿದ್ದರೂ ನಾನು ಕೆಲವು ಪಾಪಗಳನ್ನು ಮಾಡಿದ್ದರಿಂದ ಈಗ ನರಕದಲ್ಲಿ ಭಯಾನಕ ಯಾತನೆಯೊಳಗಾಗಿದ್ದೇನೆ. ನನ್ನನ್ನು ಈ ಯಾತನೆಯಿಂದ ಬಿಡುಗಡೆಗೊಳಿಸಲು ನೀನೇ ಕಾರಣವಾಗಬಲ್ಲೆ. ಹೀಗೆಂದು ನಂತರ ಕನಸು ನಿಂತಿತು. ರಾಜನ ಪ್ರಾಯಶ್ಚಿತ್ತ ಯತ್ನ. ಮುಂದಿನ ದಿನದ ಬೆಳಗ್ಗೆ ರಾಜನು ಪಂಡಿತರನ್ನು, ಋಷಿ ಮುನಿಗಳನ್ನು ಕರೆಯಿಸಿ ಪರಿಹಾರ ಕೇಳಿದನು. ಅಲ್ಲಿ ಎಲ್ಲರೂ ಪಾರ್ವತ ಪರ್ವತದಲ್ಲಿ ತಪಸ್ಸು ಮಾಡಿದ್ದ ಪರಮ ಋಷಿ ಪಾರ್ವತ ಮುನಿಗಳ ಬಳಿ ಹೋಗಲು ಸಲಹೆ ನೀಡಿದರು. ರಾಜನು ಪಾರ್ವತ ಮುನಿಗಳ ಬಳಿಗೆ ತೆರಳಿ ತನ್ನ ಕನಸಿನ ವಿಷಯ ವಿವರಿಸಿದನು. ಕತೆ ಕೇಳಿದ ಮುನಿಗಳು ಹೇಳಿದರು, ರಾಜನೇ, ನಿನ್ನ ಪಿತೃ ನರಕದಿಂದ ಮುಕ್ತಿ ಪಡೆಯುವ ಏಕೈಕ ಮಾರ್ಗ ಮೋಕ್ಷದ ಏಕಾದಶಿ ಉಪವಾಸ. ಆ ದಿನ ನೀನು ಉಪವಾಸವನ್ನು, ಸತ್ಕಾರ್ಯವನ್ನು ಮಾಡಬೇಕು. ದೊರೆತ ಪುಣ್ಯವನ್ನು ನಿನ್ನ ತಂದೆಯ ಪಿತೃಗಳಿಗೆ ಅರ್ಪಿಸಬೇಕು ಎಂದರು. ಮೋಕ್ಷದ ಫಲ ಮಾಡುವುದರಿಂದ ರಾಜನು ಋಷಿಯ ಮಾತುಗಳಿಗೆ ಅನುಸಾರವಾಗಿ ಶುಕ್ಲ ಮಾರ್ಗದ ಮಾರ್ಗಶಿರ ಮಾಸದ ಏಕಾದಶಿ ದಿನ ಉಪವಾಸ, ಜಪ, ಧ್ಯಾನ, ದಾನ, ಪೂಜೆಗಳನ್ನು ಮಾಡಿ ಅವುಗಳ ಫಲವನ್ನು ತನ್ನ ತಂದೆಯ ಪರಮವಾಗಿ ಅರ್ಪಿಸಿದನು. ಆ ಉಪವಾಸದ ಪುಣ್ಯದಿಂದ ರಾಜನ ತಂದೆ ನರಕದಿಂದ ಮುಕ್ತಿ ಹೊಂದಿ ವೈಕುಂಠ ಲೋಕವನ್ನು ಪಡೆದರು. ಋಷಿಗಳು ರಾಜನ ಧರ್ಮನಿಷ್ಠೆಯನ್ನು ಶ್ಲಾಘಿಸಿದರು. ಮೋಕ್ಷದ ಏಕಾದಶಿ ಎಲ್ಲರಿಗೂ ಪಿತೃಗಳಿಗೆ ಶಾಂತಿ ಮತ್ತು ಅತಿದೊಡ್ಡ ಪುಣ್ಯವನ್ನು ನೀಡುವ ತಿಥಿಯೆಂದು ಪ್ರಸಿದ್ಧವಾಯಿತು. ಮೋಕ್ಷದ ಮೌನಿ ಏಕಾದಶಿಯ ಮಹತ್ವದ ಫಲಗಳನ್ನು ನೋಡೋಣ ಬನ್ನಿ. ಉಪವಾಸ ಪಾಪಕ್ಷಯ ಮತ್ತು ಪುಣ್ಯ, ಮೌನ ಪಾಲನೆ ಮನಸ್ಸಿಗೆ ಶಾಂತಿ ಹಾಗೂ ದಾನದ ಶಕ್ತಿ, ವಿಷ್ಣು ಪೂಜೆ ಪೂಜೆ ಕಷ್ಟ ನಿವಾರಣೆ, ಪಿತೃಗಳಿಗೆ ಅರ್ಪಣೆ, ಅವರ ಆತ್ಮಗಳಿಗೆ ಶಾಂತಿ ವಿಮೋಚನೆ ದೊರೆಯುತ್ತದೆ. ಈ ದಿನ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಜಪ ಮಾಡುವುದು ಅತ್ಯಂತ ಪವಿತ್ರ ಎಂದು ಹೇಳಲಾಗಿದೆ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರಿ ಬೋಲ್.